ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಕುಶಲ್. ಇನ್ನೇನು ನಮಗೆ ಸ್ವರ್ಣಗೌರಿ ಹಬ್ಬ ಬರ್ತಾ ಇದೆ ಅಲ್ವಾ? ಸ್ವರ್ಣಗೌರಿ ಹಬ್ಬ ಅಂದರೆ ಮರದ ಬಾಗ್ನ ಮುಖ್ಯವಾಗಿ ನಾವು ಹೆಣ್ಣು ಮಕ್ಕಳಿಗೆ ಕೊಡೋದು. ಈ ಮರದ ಬಾಗ್ನ ಹೇಗೆ ಸಿದ್ಧತೆ ಮಾಡೋದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ನಾನು ಈಗ ಎರಡು ಮರದ ಜೊತೆನ ತಗೊಂಡಿದ್ದೀನಿ. ಈ ಮರ ಏನು ಅಂದರೆ ಲಕ್ಷ್ಮೀ ನಾರಾಯಣ ಅಂತ ಹೇಳ್ತೀವಿ. ಲಕ್ಷ್ಮೀ ನಾರಾಯಣ ಅಂತ ಅಂದರೆ ಒಂದು ಮರದ ಬಾಗಿನ ಒಂದು ದೊಡ್ಡದಿರುತ್ತೆ, ಒಂದು ಚಿಕ್ಕದಿರುತ್ತೆ. ಇದು ತವರು ಮನೆಯಿಂದ ಗಂಡನ ಮನೆಗೆ ಹೋಗಿರುವಂಥ ಹೆಣ್ಣು ಮಗಳಿಗೆ ಕರೆದು ಕೊಡುವಂತಹ ಮರದ ಬಾಗಿನ. ಪ್ರತಿ ವರ್ಷವೂ ಗೌರಿ ಹಬ್ಬಕ್ಕೆ ಈ ಮರದ ಬಾಗಿನವನ್ನು ಕೊಡಬೇಕು. ಪದ್ಧತಿ ಇರುವವರು ಕೊಡ್ಬೋದು, ಪದ್ಧತಿ ಇಲ್ಲದೇ ಇರೋರು ಕೂಡ ಬಾಗಿನದ ಸಾಮಾನೆಲ್ಲ ಇಟ್ಟು ಬಾಗಿನವನ್ನು ಕೊಡಬಹುದು. ಬಾಗ್ನಕ್ಕೆ ನಾನು ಮುತ್ಕದೆಲೆಯನ್ನು ಹಾಕ್ಕೊಂಡು ಅರಿಶಿಣ, ಕುಂಕುಮ ಹಾಗೆ ಹೂವನ್ನು ಇಟ್ಕೊಂಡು ಅದಕ್ಕೆ ನಾವು ಪೂಜೆ ಮಾಡಿಕೊಳ್ಬೇಕು. ಮೊದಲಿಗೆ ಊದ್ಕಡ್ಡಿಯಿಂದ ಅಥವಾ ಸಾಂಬ್ರಾಣಿಯಿಂದ ಪೂಜೆ ಮಾಡಿಕೊಂಡು ಅದಾದ ನಂತರ ನಾವು ಮರದ ಬಾಗ್ನಕ್ಕೆ ಏನೇನು ಸಾಮಾನು ತುಂಬಬೇಕು ಅದನ್ನೆಲ್ಲ ತುಂಬೋದು. ಈ ಮರದ ಬಾಗ್ನ ವಿಶೇಷವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ ನಾವು ಕೊಡುವಂತಹ ಒಂದು ಸಂಪ್ರದಾಯ ಇದೆ. ಇದನ್ನು ನಾವು ಸ್ವರ್ಣಗೌರಿ ವ್ರತದಲ್ಲಿ ಕೊಡ್ತೀವಿ. ಈ ವೀಳ್ಯದೆಲೆ, ಅಡಿಕೆ ಹಾಗೆ ದಕ್ಷಿಣೆ, ಅದು ಎಷ್ಟಾದರೂ ದಕ್ಷಿಣೆ ಇಡ್ಬೋದು ನಾವು. ಹಾಗೆ ಒಂದು ಬ್ಲೌಸ್ ಪೀಸು, ನಿಮಗೆ ಯಥಾಶಕ್ತಿ ಸೀರೆ ಕೊಡೋದಾದರೆ ಸೀರೆನೇ ಕೊಡಬಹುದು. ಇದಾದ ನಂತರ ಹಣ್ಣನ್ನು ಇಡಬೇಕು. ನಾವು ಆದಷ್ಟು ಬಾಳೆಹಣ್ಣು ಇಟ್ಟರೆ ಒಳ್ಳೆಯದು. ನಾನಿಲ್ಲಿ ಮೂಸಂಬಿ ಇಟ್ಕೊಂಡಿದ್ದೀನಿ. ಈಗ ಅಕ್ಕಿ 5 ಹಿಡಿ 5 ಪಾವು ಈ ರೀತಿಯಾಗಿ ಅಕ್ಕಿಯನ್ನು ಹಾಕ್ಕೊಬೇಕು. ನಾನಿಲ್ಲೊಂದು ಪ್ಯಾಕೆಟಲ್ಲಿ ಹಾಕ್ಕೊಂಡಿದ್ದೀನಿ, ಜಾಗ ಕಡಿಮೆ ಇರೋದ್ರಿಂದ. ಆಮೇಲೆ ಅಚ್ಚ ಬೆಲ್ಲ ಇಡಬೇಕು. ಅಚ್ಚ ಬೆಲ್ಲನ ಒಂದು ಕವರಲ್ಲಿ ಇಡಿ, ಯಾಕಂದರೆ ಅದು ಕರಗಿ ಸೋರೋದ್ರಿಂದ ಕವರ್ಗೆ ಹಾಕಿ ಇಡೋದ್ರಿಂದ ಒಳ್ಳೆಯದು. ಈಗ ಬಳೆ ಬಂಗಾರ ಅಂತ ಸಿಗುತ್ತೆ, ಅದನ್ನು ಇಡಬೇಕು. ಅದಾದಮೇಲೆ ಒಂದು ಕೊಬ್ಬರಿ ಬಟ್ಲನ್ನು ಇಡೋದು. ಇದಾದ ಮೇಲೆ 5 ಥರ ಬೇಳೆಗಳನ್ನು ಇಡಬೇಕು. ಉದ್ದಿನಬೇಳೆ, ಕಡಲೆಬೇಳೆ, ಈ ರೀತಿಯಾಗಿ 5 ಬೇಳೆಗಳನ್ನು ಇಡಬೇಕು. ಯಾಕಂದರೆ ಒಂದು ಬ್ರಾಹ್ಮಣ ಮುತ್ತೈದೆ ಈ ಒಂದು ಮರದ ಬಾಗಿನವನ್ನು ತಗೊಂಡು ಅವಳು ಒಂದು ದಿನಕ್ಕೆ ಆಗುವಂತಹ ಅಡುಗೆಯನ್ನು ಮಾಡಿ ಅವ್ರ ಕುಟುಂಬದವರು ತಿಂದರೆ ನಮಗೆ ಶ್ರೇಯಸ್ಸು ಅನ್ನೋ ರೀತಿಯಾಗಿ ನಾವು ಇದನ್ನು ಇಡೋದು. ಒಂದು ದಿನಕ್ಕೆ ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ನಾವು ಈ ಮರದ ಬಾಗಿನದಲ್ಲಿ ಇಡಬೇಕು. ಹಾಗೆ ಈ ತೆಂಗಿನಕಾಯಿ ಪೂರ್ಣ ಫಲ ಅಂತ ಹೇಳ್ತೀವಿ. ಈ ತೆಂಗಿನಕಾಯಿಗೆ ನಾವು ಅರಿಶಿಣ, ಕುಂಕುಮ ಇಟ್ಟು ಇಡಬೇಕು. ಹಿಂದೆ ಗೌರಿ ಭೂಲೋಕದಲ್ಲಿ ಜನನ ಆಗಿ ಗೌರಿ ಆದಿಶಕ್ತಿಯನ್ನು ಪೂಜೆ ಮಾಡಿ ಬಾಗ್ನಾನ ಗಂಗೆಗೆ ಬಿಟ್ಟರೆ ಗಂಗೆ ಮೆತ್ತಗೆ ಕತ್ಕೊಂಬಂದು ಆ ಬಾಗಿನದಲ್ಲಿ ಇರುವಂತಹ ತಿಂಡಿಗಳನ್ನೆಲ್ಲ ತಿಂತಿದ್ಲಂತೆ. ಹಾಗೆ ನಾವು ತಿಂಡಿಗಳನ್ನೆಲ್ಲ ಇಡಬೇಕು. ಚಿಗ್ಲಿ ಉಂಡೆ, ಆ ರೀತಿ ಪುರಿ ಉಂಡೆ ಎಲ್ಲ ಇಡಬೇಕು. ಹಾಗೆ ತರಕಾರಿಗಳು, ವಾಸನೆ ಬರುವಂಥ ತರಕಾರಿ. ವಾಸನೆ ಬರುವಂಥ ತರಕಾರಿ ಅಂತ ಅಂದರೆ ಕಟ್ ಮಾಡಿದ ತಕ್ಷಣ ನಮಗೆ ವಾಸನೆ ಬರುತ್ತಲ್ವ, ಒಂದು ಗೆಡ್ಡೆಕೋಸಿರ್ಬೋದು, ಸೌತೆಕಾಯಿ ಇರ್ಬೋದು, ಮೂಲಂಗಿ ಇರ್ಬೋದು, ಈ ರೀತಿಯಾಗಿ ವಾಸನೆ ಬರುವಂಥ ತರಕಾರಿಗಳನ್ನು ನಾವು ಇಡಬೇಕು. ಮರದ ಬಾಗ್ನ ಇನ್ನೊಂದು ಮುಚ್ಚೋಕೆ ಕೂಡ ನಾವು ಅರಿಶಿಣದಲ್ಲಿ ಇಂಟು ಮಾರ್ಕ್ ರೀತಿಯಾಗಿ ಹಿಂದೆ ಮುಂದೆ ಅರಿಶಿಣ ಹಚ್ಕೊಂಡು ಅದನ್ನು ನಾವು ಉಲ್ಟಾ ದಬ್ಬಾಕಬೇಕು. ಎರಡೂ ಬಾಗ್ನ ಒಂದೇ ರೀತಿ ಮೂತಿ ಇರಬಾರ್ದು. ಒಂದು ಮುಂದೆ ನೋಡ್ತಿದ್ರೆ ಒಂದು ಹಿಂದೆ ನೋಡ್ತಾ ಇರಬೇಕು. ಈ ರೀತಿ ಇಂಟು ಮಾರ್ಕ್ ಹಾಕೊಂಡ್ಮೇಲೆ ಕುಂಕುಮವನ್ನು ಇಟ್ಟು ಅದನ್ನು ನಾವು ನಾಲ್ಕು ಚೌಕಾಕಾರದಲ್ಲಿ ಕುಂಕುಮವನ್ನು ಇಟ್ಟು ಅದನ್ನು ಮುಚ್ಚಬೇಕಾಗತ್ತೆ. ಮುಚ್ಚೋಕೆ ನಾವು ಸಪ್ಪೆ ದಾರದಿಂದ ಮೂರೆಳೆ ಐದೆಳೆ ಆ ರೀತಿಯಾಗಿ ದಾರವನ್ನು ಮಾಡಿಕೊಂಡು ಅದನ್ನು ನಾವು ಕಟ್ಕೊಬೇಕು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಮರದ ಬಾಗ್ನ ಮುಖ ಒಂದು ಹೀಗಿದೆ, ಒಂದು ಆ ಕಡೆ ಇದೆ. ಆ ರೀತಿಯಾಗಿ ನಾವು ಕೊಡಬೇಕಾಗತ್ತೆ. ಇದಕ್ಕೆ ನಾವು ಸಪ್ಪೆ ದಾರದಿಂದ ಮೂರೆಳೆ ಅಥವಾ ಐದೆಳೆಯನ್ನು ಮಾಡಿಕೊಂಡು ನಾವು ಕಟ್ಕೊಳ್ಬೇಕು. ಈ ರೀತಿ ಕಟ್ಟೋದ್ರಿಂದ ಒಳಗಡೆ ಇರುವಂಥ ಸಾಮಾನು ಕೂಡ ಭದ್ರವಾಗಿ ಈ ಮರದೊಳಗೆ ಇರುತ್ತೆ. ಇದಾದ ಮೇಲೆ ನಾವು ಗೆಜ್ಜೆ ವಸ್ತ್ರವನ್ನು ಹಾಕಿ ಇದನ್ನು ನಾವು ಗಂಗೆಗೆ ಮತ್ತು ಗೌರಿಗೆ ಕೊಡೋದು. ಅದಾದ ಮೇಲೆ ಮುತ್ತೈದೆಯರಿಗೆ ಕೊಡೋದು. ಗೌರಿಗೆ ದೊಡ್ಡ ಬಾಗ್ನ ಕೊಟ್ಟಾಯಿತು, ಗಂಗೆಗೆ ಒಂದು ಪುಟ್ಟ ಬಾಗ್ನ ಇಡೋದು. ಈ ಪುಟ್ಟ ಬಾಗ್ನವನ್ನು ನಾವು ಗಣೇಶನ ಬಿಡ್ತೀವಲ್ವ, ಆವಾಗ ಈ ಬಾಗ್ನವನ್ನು ಕೂಡ ನೀರಿಗೆ ಬಿಟ್ಬಿಡಬೇಕು. ಈ ಪುಟ್ಟ ಬಾಗ್ನದಲ್ಲಿ ಎಲ್ಲವನ್ನ ಇಡೋಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ಒಂದು ಪುಟ್ಟ ಬಾಗ್ನಕ್ಕೆ ಈ ರೀತಿ ಅರಿಶಿಣವನ್ನು ಹಚ್ಕೊಂಡು ಇದಕ್ಕೆ ನಾವು ಆ ವೀಳ್ಯದೆಲೆ, ಅರಿಶಿಣ, ಕುಂಕುಮ, ಅಡಿಕೆ, ದಕ್ಷಿಣೆ, ಅದಾದ ನಂತರ ಯಾವುದಾದ್ರೂ ಒಂದು ಪುಟ್ಟು ಹಣ್ಣು, ಪುಟ್ಟು ಹಣ್ಣಂದರೆ ನೆಲ್ಲಿಕಾಯಿ ಸಿಕ್ಕತ್ತೆ, ನೆಲ್ಲಿಕಾಯಿ ಇಡಬಹುದು. ಈ ರೀತಿಯಾಗಿ ಹಣ್ಣನ್ನು ಇಟ್ಟು ಅದಾದ ಮೇಲೆ ಬಳೆ ಬಂಗಾರ ಸಿಗುತ್ತಲ್ವ, ಆ ಬಳೆ ಬಂಗಾರ ಒಂದು ಪ್ಯಾಕೆಟ್ನ ನೀವು ಇಟ್ಬಿಟ್ರೆ ಆಯಿತು. ಇದನ್ನೇ ನಾವು ಗಂಗೆಗೆ ಕೊಡಬೇಕು. ಮನೆಗೆ ಬರುವಂಥ ಹೆಣ್ಣು ಮಕ್ಕಳಿಗೆ ನೀವು ಈ ಬಾಗ್ನವನ್ನು ಕೊಡೋದೇ ಆದರೆ ಆವಾಗ ನಾವು ಮುತ್ತೈದೆ ಗೌರಿ ಮುತ್ತೈದೆ ಗೌರಿ ಬಾಗ್ನ ತಗೋ, ಸಾವಿತ್ರಿ ಗೌರಿ ಸಾವಿತ್ರಿ ಗೌರಿ ಬಾಗ್ನ ಕೊಡು ಅಂತ ಹೇಳಿ ಸೆರಗನ್ನು ಒಬ್ಬರು ಮೇಲೆ ಹೊದಿಸ್ಕೊಂಡು ಇನ್ನೊಬ್ಬರು ಸೆರಗನ್ನು ಕೆಳಗಡೆ ಒದ್ದಿಸ್ಕೊಂಡು ಈ ಬಾಗ್ನವನ್ನು ಸ್ವೀಕಾರ ಮಾಡಬೇಕು. ಈ ಬಾಗ್ನ ಕೊಡೋದಾಗಲಿ ಸ್ವೀಕಾರ ಮಾಡೋದಾಗಲಿ ಮಾಡಿದ್ರೆ ನಮ್ಮ ಸೌಭಾಗ್ಯ ಸದಾಕಾಲ ಗಟ್ಟಿಯಾಗಿ ಉಳಿಯುತ್ತೆ. ಆ ಗೌರಿಯ, ಆ ಗಂಗೆಯ ಕೃಪಾಶೀರ್ವಾದ ನಮ್ಮ ಮೇಲೆ ಸದಾ ಇರುತ್ತೆ ಅನ್ನೋ ಒಂದು ಕಾರಣದಿಂದ ಲಕ್ಷ್ಮೀನಾರಾಯಣರ ಸಂಕೇತವಾಗಿ ಈ ಮರದ ಬಾಗ್ನವನ್ನು ನಾವು ಕೊಡೋದು. ನೋಡಿದ್ರಲ್ಲ ಮರದ ಬಾಗ್ನ ಹೇಗೆ ಮಾಡೋದು ಅಂತ. ಈಗ ಅರಿಶಿಣದ ಗೌರಿಯನ್ನು ಹೇಗೆ ಮಾಡೋದು ಅನ್ನೋದನ್ನು ನಾವು ನೋಡೋಣ. ಇದಕ್ಕೆ ನೀರು ಅಥವಾ ಹಾಲು ತಗೊಳ್ಬೋದು. ಅರಿಶಿಣ, ಕುಂಕುಮ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ ನಾನು. ಈಗ ಅರಿಶಿಣದ ಗೌರಿಗೆ ನಾವು ಮೊದಲಿಗೆ ಅರಿಶಿಣ ಹಾಕ್ಕೊಂಡು ಅದನ್ನು ನೀರು ಅಥವಾ ಹಾಲನ್ನು ಹಾಕ್ಕೊಂಡು ಕಲಿಸ್ಕೊಬೇಕು. ಈ ಅರಿಶಿಣದ ಗೌರಿ ನಾವು ಏನೇ ಮಣ್ಣಿನ ಗೌರಿ ಇಟ್ಟರೂ ಕೂಡ ಅರಿಶಿಣದ ಗೌರಿಯನ್ನು ಮಾಡಿ ಇಡಲೇಬೇಕು. ಒಂದು ವೇಳೆ ನಾವು ಮಣ್ಣಿನ ಗೌರಿ ಇಟ್ಟು ಮಾಡೋದಿಲ್ಲ ಅನ್ನೋರು ಈ ರೀತಿ ಅರಿಶಿಣದ ಗೌರಿಯನ್ನು ಮಾಡಿ ಇಟ್ಟರೆ ತುಂಬ ಶ್ರೇಷ್ಠ.
ಯಾಕಂದರೆ ಸ್ವರ್ಣಗೌರಿ ಅಂತ ಅಂದರೆ ಈ ರೀತಿ ಸ್ವರ್ಣದ ಬಣ್ಣ ಅಂದರೆ ಹಳದಿಯ ಬಣ್ಣದಲ್ಲಿ ಇರ್ತಾಳೆ. ಆದ್ದರಿಂದ ಅರಿಶಿಣದ ಗೌರಿ ಭಾಳ ಶ್ರೇಷ್ಠ. ಈ ರೀತಿ ನೀರು ಅಥವಾ ಹಾಲನ್ನು ಕಲಸ್ಕೊಂಡು ಈ ರೀತಿ ಉಂಡೆಯನ್ನು ಮಾಡ್ಕೊಳ್ಳೋಣ. ಉಂಡೆಯನ್ನು ಮಾಡ್ಕೊಂಡ್ಮೇಲೆ ನಾವು ಇದರಲ್ಲಿ ಸ್ವಲ್ಪ ತಗೊಂಡು ಗೋಪುರಾಕಾರದಲ್ಲಿ ಮಾಡಿ ಇದನ್ನೇ ಸ್ವರ್ಣಗೌರಿ ಅಂತ ಹೇಳಿ ಪೂಜಿಸಿದ್ರೆ ತೊಂದರೆ ಇಲ್ಲ. ಕೆಲವ್ರಿಗೆ ಗೌರಿಯನ್ನು ಮಾಡೋಕ್ಕೆ ಬರೋಲ್ಲ ಅನ್ನೋರು ಈ ರೀತಿ ಲಿಂಗದ ರೂಪದಲ್ಲಿ ಅಥವಾ ಈ ರೀತಿ ಗೋಪುರಾಕಾರ ಮಾಡಿ ಇದಕ್ಕೆ ಕುಂಕುಮವನ್ನು ಇಟ್ಟು ಇದನ್ನೇ ಸ್ವರ್ಣಗೌರಿ ಅಂತ ಪೂಜಿಸ್ಬೋದು. ಆದರೆ ನಾನು ಸುಲಭವಾಗಿ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ನಾವು ಕಲಸಿಟ್ಕೊಂಡಿರುವಂತಹ ಉಂಡೆಯಲ್ಲಿ ಮೂರು ಭಾಗವನ್ನು ಮಾಡಿಕೊಳ್ಬೇಕು. ಒಂದು ದೊಡ್ಡ ಭಾಗ, ಇನ್ನೊಂದು ಮಧ್ಯಮ ಭಾಗ, ಇನ್ನೊಂದು ತುಂಬ ಸಣ್ಣ ಭಾಗವಾಗಿ ಮೂರು ಭಾಗವನ್ನು ಮಾಡಿಕೊಳ್ಬೇಕು. ಈ ರೀತಿ ಮೂರು ಭಾಗವನ್ನಾಗಿ ಮಾಡಿಕೊಂಡು ದೊಡ್ಡದು ಚಿಕ್ಕದು ಮಧ್ಯಮ ಸ್ಥಿತಿಯಲ್ಲಿ ಮಾಡಿಕೊಂಡು ಇದನ್ನು ನಾವು ಈಗ ದೊಡ್ಡದು ತಗೊಂಡು ಅದನ್ನು ಸುತ್ತ ಹಾಕ್ಕೊಂಡು ರೌಂಡ್ ಮಾಡ್ಕೊಳ್ಬೇಕು. ರೌಂಡ್ ಅಂತ ಅಂದರೆ ನಾವು ಇವಾಗ ದೇಹದ ಗೋಪುರದ ರೀತಿಯಲ್ಲೇ ಮಾಡಿಕೊಂಡು ಇದು ದೇಹ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ಗೋಪುರದ ಥರನೇ ಮಾಡ್ಕೊಳ್ಬೇಕು. ಸ್ವಲ್ಪ ನೀರಿನ ಸಹಾಯ ಇರಲೇಬೇಕು. ನೀರು ಹಾಕ್ಕೊಳ್ತಾ ಇದ್ದರೆ ಸ್ವಲ್ಪ ಗಟ್ಟಿಯಾಗಿ ಕೂರುತ್ತೆ, ಬಿರುಕು ಬೀಳೋದಿಲ್ಲ. ದೇಹದ ಒಂದು ಆಕಾರ ಹೇಗಿರುತ್ತೋ ಗೌರಿದು ಅದೇ ರೀತಿ ಅರ್ಧ ದೇಹ ಇರುತ್ತಲ್ವ ಗೌರಿದು, ಅದೇ ರೀತಿ ನಾವು ಮಾಡ್ಕೊಳ್ಬೇಕು. ಮಾಡಿಕೊಂಡು ಅದನ್ನು ಒತ್ಕೊಂಡು ಕತ್ತನ್ನು ಕೂಡ್ಸೋಕೆ ನಾವು ಒಂದು ಜಾಗವನ್ನು ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಆಗಾಗ ನೀರನ್ನು ಹಾಕ್ಕೊಳ್ತಾ ಇರಬೇಕು. ನೀರು ಹಾಕ್ಕೊಳ್ತಾ ಇದ್ದರೆ ಗಟ್ಟಿಯಾಗಿ ಕೂರುತ್ತೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ಇಟ್ಕೊಂಡು ಇದಕ್ಕೆ ನಾವು ನೀಟಿಗೆ ಶೇಪ್ ಕೊಟ್ಕೊಳ್ಬೇಕು. ಶೇಪ್ ಕೊಟ್ಕೊಂಡು ನೀರನ್ನು ಹಾಕೊಳ್ತ್ರೆ ನೀಟಿಗೆ ಭದ್ರವಾಗಿ ಅದು ಕೂತ್ಕೊಳ್ಳುತ್ತೆ. ಇದು ಮೇಲ್ಗಡೆ ಏನಿದೆಯೋ ಇದಕ್ಕೆ ತಲೆಯನ್ನು ಕೂಡಿಸ್ಬೇಕು. ಅದಕ್ಕೆ ನಾವು ಅದಕ್ಕೆ ಜಾಗ ಮಾಡಿಕೊಂಡು ಈಗ ಇನ್ನೊಂದು ಮಧ್ಯಮ ಭಾಗ ತೊಗೊಂಡಿರ್ತೀವಲ್ಲ, ಅದನ್ನಲ್ಲಿ ನಾವು ಉಂಡೆಯನ್ನು ಮಾಡ್ಕೊಳ್ಬೇಕು. ಈ ರೀತಿ ಸ್ವಲ್ಪ ನೀರು ಹಾಕ್ಕೊಂಡು ಉಂಡೆಯನ್ನು ಮಾಡ್ಕೊಳ್ಳೋದು. ಈ ಒಂದು ಗೌರಿ ಮಾಡೋಕ್ಕೆ ಹಾಲನ್ನಾದರೂ ನಾವು ಬೆರೆಸ್ಕೊಬೋದು, ನೀರನ್ನಾದರೂ ಬೆರೆಸ್ಕೊಬೋದು. ಆದಷ್ಟು ಹಾಲು ಬೆರೆಸ್ಕೊಂಡ್ರೆ ಶ್ರೇಷ್ಠ. ಈ ಒಂದು ನೊಣ ಎಲ್ಲ ಮುತ್ಕೊಂಡ್ಬಿಡುತ್ತೆ. ಹಾಲನ್ನು ಜಾಸ್ತಿ ಹಾಕಿಬಿಟ್ರೆ ಸ್ವಲ್ಪ ನೀರನ್ನು ಹಾಕೊಳ್ಳೋದು ಉತ್ತಮ. ಈ ರೀತಿ ಆ ದೇಹಕ್ಕೆ ತಲೆಯನ್ನು ಕೂಡಿಸಿ ಸ್ವಲ್ಪ ನೀರನ್ನು ಹಾಕಿದ್ರೆ ಆವಾಗ ನೀಟಿಗೆ ಅದು ಸ್ಟಿಕ್ ಆಗುತ್ತೆ. ಯಾಕಂದರೆ ನಾವು ಇದಕ್ಕೆ ಯಾವುದೇ ರೀತಿ ಗಮ್ಮು ಅಥವಾ ಒಂದು ಮೈದಾ ಹಿಟ್ಟು ಏನು ಬಳಸದೇ ಇರೋ ಕಾರಣ ನಾವು ನೀರನ್ನೇ ಬಳಸಿ ಇದನ್ನು ಅಂಟಿಸ್ಕೊಬೇಕು. ಈಗ ಸಣ್ಣ ಉಂಡೆಯಲ್ಲಿ ನಾವು ದೇವಿಯ ಕೊಂಡೆಯನ್ನು ಮಾಡಿಕೊಳ್ಬೇಕು. ಯಾವಾಗಲೂ ನಾವು ಸ್ವರ್ಣಗೌರಿ ಮೂರ್ತಿಯನ್ನು ತಗೊಬೇಕಾದ್ರೆ ಎಡಗಡೆ ಕೊಂಡೆ ಇರುವಂಥ ಸ್ವರ್ಣಗೌರಿ ಮೂರ್ತಿಯನ್ನೇ ನಾವು ತಗೊಳ್ಬೇಕಾಗತ್ತೆ. ಈಗ ನಾನು ಕೊಂಡೆಗೆ ಮತ್ತೆ ಸುತ್ತಾಕೊಂಡು ರೌಂಡ್ ಶೇಪಲ್ಲಿ ಅದನ್ನು ಮಾಡಿಕೊಳ್ಬೇಕು. ಇದು ತುಂಬ ಸುಲಭವಾಗಿ ಮಾಡುವಂತಹ ಸ್ವರ್ಣಗೌರಿಯ ಅರಿಶಿಣದ ಗೌರಿ. ಇದನ್ನು ನೋಡಿದ್ರೆ ಸಾಕ್ಷಾತ್ ಸ್ವರ್ಣಗೌರಿಯ ಮೂರ್ತಿ ರೀತಿಯಲ್ಲೇ ಇರುತ್ತೆ. ಈ ರೀತಿ ಎಡಗಡೆ ಕೊಂಡೆಯನ್ನು ನಾವು ಇಟ್ಕೊಳ್ಬೇಕು. ಈಗಲೇ ನೋಡಿ ಗೌರಿಯ ರೀತಿಯಲ್ಲೇ ಕಾಣಿಸ್ತಾ ಇದೆ ಅಲ್ವಾ?
ಇದಕ್ಕೂ ಸ್ವಲ್ಪ ನೀರನ್ನು ನಾವು ಹಾಕೊಳ್ತಾ ಇದ್ದರೆ ಅದು ಗಟ್ಟಿಯಾಗಿ ಕೂರುತ್ತೆ. ಈಗ ಕೊಂಡೆ ಎಲ್ಲ ಸಿದ್ಧತೆ ಆಗಿದೆ. ಈಗ ಗೌರಿಗೆ ನಾವು ಕಿರೀಟವನ್ನು ಇಡೋಣ. ಈ ಕಿರೀಟವನ್ನು ಮಿಕ್ಕಿರುವಂತಹ ಅರಿಶಿಣದ ಉಂಡೆಯಲ್ಲಿ ಕಿರೀಟದ ರೀತಿಯಲ್ಲಿ ಮಾಡಿಕೊಂಡು ಈಗ ಕಿರೀಟವನ್ನು ಇಡೋಣ. ನಾನು ಆಗಲೇ ತೋರಿಸಿರುವಂತಹ ಮರದ ಬಾಗಿನ ವಿಡಿಯೋದಲ್ಲಿ ಇನ್ನೂ ಸಾಕಷ್ಟು ಸಾಮಗ್ರಿಗಳನ್ನು ತುಂಬೋದು. ಅರಿಶಿಣದ ಕೊಂಬಾಗಿರ್ಬೋದು, ತಿಂಡಿಗಳಾಗಿರ್ಬೋದು, ಬಂಗಾರದ ಮಾಂಗಲ್ಯ ಆಗಿರ್ಬೋದು, ಹಾಗೆ ಬೆಳ್ಳಿ ಕಾಲುಂಗುರ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಈ ರೀತಿ ಸಾಕಷ್ಟು ಸಾಮಗ್ರಿಗಳನ್ನು ನಾವು ಹಾಕ್ಬೋದು. ಆದರೆ ನಾನು ತುಂಬ ಸುಲಭವಾಗಿ ತೋರಿಸಿರೋದು ಇಷ್ಟೇ. ಇನ್ನೂ ಸಾಕಷ್ಟು ಸಾಮಗ್ರಿಗಳನ್ನು ಇನ್ನೂ ಮತ್ತಷ್ಟು ವಿಡಿಯೋದಲ್ಲಿ ಮುಂದಿನ ದಿನಗಳಲ್ಲಿ ತೋರಿಸ್ಕೊಡ್ತೀನಿ. ಸಿಂಪಲ್ಲಾಗಿ ಮಾಡೋರು ಇಷ್ಟು ಮಾಡಿಕೊಂಡ್ರೆ ಸಾಕು. ಈಗ ಕಿರೀಟವನ್ನು ಇಟ್ಕೊಂಡಿದ್ದಾಯಿತು. ಈಗ ಗೌರಿ ಮುಖಕ್ಕೆ ಕಳೆ ಬರಬೇಕಂದ್ರೆ ಕುಂಕುಮವನ್ನು ಇಡಲೇಬೇಕಲ್ವ? ಕುಂಕುಮ ಇಡೋಕೆ ಈಗ ಪ್ರಥಮವಾಗಿ ಅರಿಶಿಣದ ಒಂದು ಉಂಡೆಯನ್ನು ಮಾಡಿಕೊಂಡು ಅದಕ್ಕೆ ಕುಂಕುಮವನ್ನು ಇಡೋಣ. ಈ ರೀತಿ ಉಂಡೆಯನ್ನು ಮಾಡಿಕೊಂಡು ಇದರ ಮೇಲೆ ನಾವು ಕುಂಕುಮ ಇಟ್ಟರೆ ಲಕ್ಷಣವಾಗಿ ಕಾಣುತ್ತೆ. ಈಗ ನಾವು ಅರಿಶಿಣವನ್ನು ಇಟ್ಟು ಅದರ ಮೇಲೆ ಕುಂಕುಮವನ್ನು ಇಟ್ಟರೆ ಸ್ವರ್ಣಗೌರಿ ಮೂರ್ತಿಯನ್ನು ನೋಡೋಕೆ ಎಷ್ಟು ಚಂದ ಅಲ್ವಾ? ಈ ಗೌರಿಯನ್ನು ನಾವು ಶ್ರೀ ಗೌರಿ, ಸ್ವರ್ಣಗೌರಿ, ಮಂಗಳಗೌರಿ, ಕೇದಾರ ಗೌರಿ, ದೇಸಿ ಗೌರಿ, ಹಾಗೆ ಜ್ಯೇಷ್ಠ ಗೌರಿ ಈ ರೀತಿ ಸಾಕಷ್ಟು ರೀತಿಯಲ್ಲಿ ಪೂಜಿಸ್ತೀವಿ. ಈಗ ನಾವು ಈ ಸ್ವರ್ಣಗೌರಿ ಮೂರ್ತಿಗೆ ಕುಂಕುಮವನ್ನು ಹಚ್ಚಿ ಅಲಂಕರಿಸೋಣ ಬನ್ನಿ. ಏನೇ ಆದರೂ ನೋಡಿದ್ರ ಈಗ ಸಾಕ್ಷಾತ್ ಸ್ವರ್ಣಗೌರಿ ಮೂರ್ತಿಯಂತೆ ಕಾಣಿಸ್ತಾ ಇಲ್ವಾ? ಆ ಕೊಂಡೆ ಇರ್ಬೋದು, ಕಿರೀಟ ಇರ್ಬೋದು, ದೇಹ ಇರ್ಬೋದು. ಅದೇ ರೀತಿಯಾಗಿ ನಾವು ಇದಕ್ಕೆ ಕಣ್ಕಪ್ಪಿಂದ ಕಣ್ಣು, ಮೂಗು ಅದನ್ನೆಲ್ಲ ಮಾಡಬಹುದು. ಅದೆಲ್ಲ ಮಾಡೋಕ್ಕೋಗಿ ಅದು ವಿಕಾರವಾಗಿ ಬಂದರೆ ಚೆನ್ನಾಗಿರಲ್ಲ. ಆದ್ದರಿಂದ ನಮಗೆ ಇಷ್ಟೇ ಬಂದಿರೋದು. ಆದ್ದರಿಂದ ಇಷ್ಟರಲ್ಲೇ ಪೂಜಿಸಿದ್ರೆ ಸಾಕು. ಅರಿಶಿಣ ಕುಂಕುಮವನ್ನು ಇಟ್ಟು ಪೂಜಿಸಿದ್ರೆ ಅದೇ ಸಂತೋಷ, ಅದೇ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಈ ಅರಿಶಿಣದ ಗೌರಿಯನ್ನು ಹೇಗೆ ಪೂಜಿಸೋದು ಅಂತ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನೋಡಿ, ಈ ಅರಿಶಿಣದ ಗೌರಿ ತಯಾರಾಯಿತು. ನೋಡಿ, ಸಾಕ್ಷಾತ್ ಸ್ವರ್ಣಗೌರಿ ಥರನೇ ಕಾಣಿಸ್ತಾ ಇದೆ ಅಲ್ವಾ? ಹೀಗೆ ನಾವು ಅರಿಶಿಣದ ಗೌರಿ ಮಾಡ್ಕೊಂಡಿದ್ದಾಯಿತು. ಈಗ ಗೌರಿ ಹಬ್ಬ ಹೇಗೆ ಮಾಡೋದು, ಗೌರಿ ಪೂಜೆ ಹೇಗೆ ಮಾಡೋದು ಅನ್ನೋದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನೀವು ಅದಕ್ಕೆ ಕಾಯ್ತಾರಿ ಅಂತ ಹೇಳ್ತಾ ಈ ವಿಡಿಯೋನ ನೋಡಿ ಸುಮ್ಮನೆ ಹೋಗೋದಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮಗೆ ಯಾವುದೇ ವಿಚಾರದ ಬಗ್ಗೆ ಮಾಹಿತಿ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ತಿಳಿಸೋಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.